Mexican mint ಅಥವಾ ಕನ್ನಡದಲ್ಲಿ doddapatre ಅಂತ ಕರೆಯಲ್ಪಡುವ ಈ ಗಿಡವನ್ನು ನಾವು ಸಾಮಾನ್ಯವಾಗಿ ಸಾಕಷ್ಟು ಮನೆಗಳಲ್ಲಿ ನೋಡಿರ್ತೀವಿ. ಹಿತ್ತಲ ಗಿಡ ಮದ್ದಲ್ಲ ಎಂಬಂತೆ ತುಂಬ ಸುಲಭವಾಗಿ ಸಿಗುವ ಹಾಗೂ ಆರೋಗ್ಯಕ್ಕೆ ಅತ್ಯಂತ ಉಪಯುಕ್ತವಾಗಿರುವ ಈ ಎಲೆಗಳ ಬಗ್ಗೆ ನಿಮಗಿನ್ನೂ ತಿಳಿದಿಲ್ಲ ಅಂದರೆ ಈ ವಿಡಿಯೋ ನಿಮಗಾಗಿ. ಬಹಳ ಸುಲಭವಾಗಿ ಕಮ್ಮಿ ನೀರಿನಲ್ಲಿ ಬೆಳೆಯುವ ಈ doddapatre ಎಲೆಗಳನ್ನು bajji, ಬೋಂಡ, ಚಟ್ನಿ, ಸಾಂಬಾರ್ ಮತ್ತಿತರ ಆಹಾರ ಪದಾರ್ಥಗಳಲ್ಲಿ ಬಳಸ್ತಾರೆ. ಅದೇ ರೀತಿ ಇದನ್ನು ಒಣಗಿಸಿ ಪುಡಿ ಮಾಡಿದಾಗ ಸೂಪ್ ಮತ್ತು ಮತ್ತಿತರ ವೆಸ್ಟರ್ನ್ ಡಿಶ್ಗಳಲ್ಲಿ ಬಳಸಬಹುದು. ಮೆಕ್ಸಿಕನ್ ಮೆಂಟ್, ಇಂಡಿಯನ್ ಬೋರೇಜ್ ಹೀಗೆ ಹಲವು ಹೆಸರುಗಳಿಂದ ಕರೆಯಲ್ಪಡುವ ಈ ಗಿಡದ ಎಲೆಗಳು ನೋಡಲು ದಪ್ಪದಾಗಿ ಆಹಾರಕ್ಕೆ ಉತ್ತಮ ಫ್ಲೇವರ್ ಕೊಡೋದು ಅಲ್ಲದೆ ಆರೋಗ್ಯಕ್ಕೆ ಹತ್ತು ಹಲವು ಲಾಭಗಳನ್ನು ಹೊಂದಿವೆ. ಈ doddapatre ಕೆಮ್ಮು, ಶೀತ, ನೆಗಡಿ, ತಲೆನೋವು, ಕಟ್ಟಿದ ಮೂಗು, ಸೈನಸ್ನಂತಹ ಉಸಿರಾಟದ ಸಮಸ್ಯೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಅಂಶಗಳು ಅಧಿಕವಾಗಿದ್ದು ದೃಷ್ಟಿದೋಷಗಳನ್ನು ಕಮ್ಮಿಗೊಳಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ doddapatre ಸುದ್ದಿಯಲ್ಲಿರೋದು ಅಂದರೆ ಅದರ ಕ್ಯಾನ್ಸರ್ ನಿವಾರಕ ಗುಣದಿಂದಾಗಿ. ಪ್ರಾಕೃತಿಕ ಆಂಟಿಆಕ್ಸಿಡೆಂಟ್ ಆದ ದೊಡ್ಡಪತ್ರೆಯಲ್ಲಿ ಒಮೆಗಾ-6 ಗಾಮಾ ಲಿನೋಲಿಕ್ ಗುಣಗಳು ಮುಖ್ಯವಾಗಿ ಸ್ತನದ ಕ್ಯಾನ್ಸರ್ ಬರದಂತೆ ತಡೆಗಟ್ಟುತ್ತಂತೆ. doddapatre ಎಲೆಗಳಲ್ಲಿ ಮೈಲ್ಡ್ ಸೆಡೆಟಿವ್ ಅಂದರೆ ನಿದ್ರಾಜನಕ ಇರುವ ಕಾರಣ ಇದನ್ನು ಕಷಾಯ ಅಥವಾ ಚಹಾದ ರೂಪದಲ್ಲಿ ಸೇವಿಸಿದರೆ ಸುಖಕರ ನಿದ್ರೆಗೆ ಅನುವು ಮಾಡುವ ಮೂಲಕ ಒತ್ತಡ ಮತ್ತು ಆತಂಕವನ್ನು ಕಮ್ಮಿಗೊಳಿಸುತ್ತೆ ಎಂದು ತಿಳಿದು ಬಂದಿದೆ. ಇನ್ನು ಈ ಎಲೆಗಳನ್ನು ಹೇಗೆ ಬಳಸಬೇಕು ಅಂತ ನೋಡೋದಾದ್ರೆ, ಈ ಎಲೆಗಳನ್ನು ಗಿಡದ ಬುಡದಲ್ಲಿ ಅಂದರೆ ಅಗಲವಾಗಿ ಮತ್ತೆ ಬಲಿತಿರುವ ಎಲೆಗಳನ್ನು ತೆಗೆದುಕೊಂಡು ಅವುಗಳನ್ನು ಚೆನ್ನಾಗಿ ತೊಳೆದು ಈ ವಿಡಿಯೋದಲ್ಲಿ ತೋರಿಸಿರುವ ರೀತಿ ಒಂದು ಬಾಣಲಿ ಅಥವಾ ಒಂದು ಪ್ಯಾನ್ನ ಬಿಸಿ ಮಾಡಿ, ಬಿಸಿಯಾದ ಪ್ಯಾನ್ ಮೇಲೆ ಈ ಎಲೆಗಳನ್ನು ಇಟ್ಟು ಒಂದು 2 ನಿಮಿಷ ಬಿಸಿ ಮಾಡಿದ್ರೆ ಈ ಎಲೆಗಳು ಹತ್ತಿಯಂತೆ ಮೃದುವಾಗುತ್ತವೆ. ಈ ಮೃದುವಾಗಿರುವ ಎಲೆಗಳನ್ನು ಬಿಸಿ ಆದಮೇಲೆ ಅದನ್ನು ಹಿಂಡಿ ಅದರ ರಸವನ್ನು ತೆಗೆದು ಸ್ವಲ್ಪ ಜೇನುತುಪ್ಪದೊಂದಿಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಶೀತ, ಕೆಮ್ಮುಗಳಂತಹ ಉಸಿರಾಟದ ತೊಂದರೆಗಳು ಮಾತ್ರೆಗಳಿಗಿಂತಲೂ ವೇಗವಾಗಿ ಕೆಲವೇ ಕ್ಷಣಗಳಲ್ಲಿ ಶಮನಗೊಳ್ಳುತ್ತೆ. ಇನ್ನು ಈ ಎಲೆಗಳನ್ನು ತೊಳೆದು ಖಾಲಿ ಹೊಟ್ಟೆಯಲ್ಲಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಕ್ಯಾನ್ಸರ್ನಂತಹ ಮಾರಕ ರೋಗಗಳು ಬರದಂತೆ ನಮ್ಮ ದೇಹವನ್ನು ಕಾಪಾಡುತ್ತೆ. ನೋಡಿದ್ರಲ್ಲ ದೊಡ್ಡಪತ್ರೆಯ ಅತಿ ದೊಡ್ಡ ಲಾಭಗಳನ್ನು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಇಷ್ಟೊಂದು ಅಧಿಕ ಲಾಭಗಳಿರುವಂತಹ ಈ ಗಿಡವನ್ನು ಮನೆಯಲ್ಲೇ ಸಿಂಪಲ್ ಆಗಿ ಪಾಟಲ್ಲಿ ಬೆಳೆಯೋದು ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and subscribe my channel. Thank you.